ನಾವು ಧರಿಸುವ ಬಟ್ಟೆಯ ಮೇಲೆ ನಮಗೆ ಹೆಚ್ಚಿನ ಗಮನ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ಸ್ಟೈಲ್ಗೆ ಮಾರು ಹೋಗ್ತೇವೆ ಹೊರತು ಇದೇ ದಿನ ಇಂಥದ್ದೇ ಬಟ್ಟೆ ಹಾಕ್ತೀವಿ ಅಂತ ನಿರ್ಧರಿಸೋದಿಲ್ಲ. ಜ್ಯೋತಿಷ್ಯದ ಪ್ರಕಾರ ನಾವು ನಮ್ಮ ರಾಶಿಯ ಪ್ರಕಾರ ಬಟ್ಟೆಗಳನ್ನು ಹಾಕಿದ್ರೆ ಒಳ್ಳೇದಂತೆ. ಇದರಿಂದ ಧನಾತ್ಮಕ ಶಕ್ತಿ, ಯಶಸ್ಸು ಆಕರ್ಷಣೆ ಆಗತ್ತೆ. ಅಂದ್ರೆ ಧನಾತ್ಮಕ ಶಕ್ತಿ ಜಾಸ್ತಿ ಆಗತ್ತೆ, ಯಶಸ್ಸನ್ನ ಆಕರ್ಷಣೆ ಮಾಡುತ್ತೆ ಅಂತ. ಜೊತೆಗೆ ಮನೆಯಲ್ಲಿ ಸಮೃದ್ಧಿಯು ತುಂಬಿರುತ್ತಂತೆ. ಅಷ್ಟಕ್ಕೂ ಯಾವ ರಾಶಿಯವರು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿದ್ರೆ ಒಳ್ಳೇದು ಅಂತ ನೋಡ್ತಾ ಹೋಗೋಣ. ಹನ್ನೆರಡು ರಾಶಿಯವರಿಗೆ ಯಾವ್ಯಾವ ಬಟ್ಟೆ ಆಗತ್ತೆ ಅಂತ ನೋಡ್ತಾ ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ ಮೇಷರಾಶಿಯವರು. ಮೇಷರಾಶಿಯವರು ಫ್ಯಾಷನ್ ಜಗತ್ತಿನಲ್ಲಿ ನಂಬರ್ ಒನ್ ಆಗಬೇಕು ಅಂತ ಬಯಸ್ತಾರೆ. ಆದ್ದರಿಂದ ಇವರು ಫ್ಯಾಷನ್ ಪ್ರಕಾರ ನಡೆದುಕೊಳ್ಳಲು ವಿಶೇಷ ಆಸಕ್ತಿಯನ್ನ ಹೊಂದಿರ್ತಾರೆ. ಮೇಷರಾಶಿಯವರು ಮಂಗಳನಿಂದ ಆಳಲ್ಪಡುವಂತಹ ರಾಶಿ ಇದು. ಮಂಗಳನ ಪ್ರಭಾವದಿಂದಾಗಿ ಮೇಷರಾಶಿಯವರು ಗುಲಾಬಿ, ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸಿದ್ರೆ ಬಹಳ ಒಳ್ಳೇದಾಗತ್ತೆ. ಯಶಸ್ಸು ಕೂಡ ನಿಮಗೆ ಒಲಿದು ಬರುತ್ತೆ, ಅದೃಷ್ಟ ಜೊತೆಗಿದ್ದಂಗಿರುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯ ಅಧಿಪತಿ ಶುಕ್ರನನ್ನ ಫ್ಯಾಷನ್ ಪಿತಾಮಹ ಅಂತ ಕರೆಯಲಾಗತ್ತೆ. ವೃಷಭ ರಾಶಿಯವರು ಬಟ್ಟೆ ಆಯ್ಕೆಯಲ್ಲಿ ಶೈಲಿ ಮತ್ತು ಬಣ್ಣಕ್ಕೆ, ಅಂದ್ರೆ ಸ್ಟೈಲು, ಡಿಸೈನ್ ಮತ್ತು ಬಣ್ಣಕ್ಕೆ ಆದ್ಯತೆಯನ್ನ ಕೊಡ್ತಾರೆ. ವೃಷಭ ರಾಶಿಯವರಿಗೆ ಇಲ್ಲಿ ನೋಡೋದಾದ್ರೆ ಬೆಳ್ಳಿ ಮತ್ತೆ ಬಿಳಿ ಬಣ್ಣದ ಬಟ್ಟೆಗಳು, ಬೆಳ್ಳಿ ಬಣ್ಣದ್ದು ಅದರ ಸಿಲ್ವರ್ ಕಲರ್ ಅಥವಾ ಬಿಳಿ ಬಣ್ಣದ ಬಟ್ಟೆ ತುಂಬ ಲಾಭದಾಯಕ ಆಗಿರುತ್ತೆ. ಮತ್ತೆ ವೃಷಭ ರಾಶಿಯವರ ವ್ಯಕ್ತಿತ್ವದ ಜೊತೆಗೆ ಅವರ ಅದೃಷ್ಟವನ್ನು ಕೂಡ ಈ ಬಣ್ಣ ಹೆಚ್ಚು ಮಾಡ್ತಾ ಹೋಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ನೋಡೋದಾದ್ರೆ, ಮಿಥುನ ರಾಶಿ ಅಧಿಪತಿ ಬುಧ ಗ್ರಹ. ಹಾಗಾಗಿ ಅವರ ವ್ಯಕ್ತಿತ್ವದಲ್ಲಿ ಬುದ್ಧಿವಂತಿಕೆಯನ್ನ ಪ್ರತಿಬಿಂಬಿಸುತ್ತೆ. ಈ ಮಿಥುನ ರಾಶಿಯವರು ಬಗೆ ಬಗೆಯ ಬಟ್ಟೆಗಳನ್ನ ಕೊಳ್ಳುವಂತ ಹವ್ಯಾಸ, ಅಂದ್ರೆ ಬೇರೆ ಬೇರೆ ರೀತಿಯ ಡಿಸೈನ್ ಬಟ್ಟೆಗಳನ್ನ ತೆಗೆದುಕೊಳ್ಳುವಂತ ಹವ್ಯಾಸ ಜೊತೆಗೆ ಬಜೆಟ್ ಬಗ್ಗೆ ಕೂಡ ಕಾಳಜಿಯನ್ನು ವಹಿಸ್ತಾರೆ. ಅಂದ್ರೆ ಸ್ವಲ್ಪ ಹೆಚ್ಚಾಗಿರಬಾರ್ದು ಹಣ ಅನ್ನೋದು ಕೂಡ ಆಲೋಚನೆ ಮಾಡ್ತಾರೆ. ಈ ರಾಶಿಯವರು ಹಸಿರು ಮತ್ತು ನೈಸರ್ಗಿಕ ಬಣ್ಣಗಳನ್ನ ಆರಿಸ್ಕೋಬೇಕಾಗತ್ತೆ. ಗ್ರೀನ್ ಒಳ್ಳೇದು, ಜೊತೆಗೆ ನೈಸರ್ಗಿಕ ಬಣ್ಣಗಳು, ಅಂತಹ ಬಣ್ಣಗಳನ್ನ ಆರಿಸ್ಕೊಳ್ಳೋದು ಬಹಳ ಒಳ್ಳೇದು. ಇದರಿಂದ ಅವರ ದಿನನಿತ್ಯದ ಜೀವನದಲ್ಲಿ ಎಲ್ಲ ಕೆಲಸಗಳು ಶುಭವಾಗತ್ತೆ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ತಮ್ಮ ಬಟ್ಟೆಗಳೊಂದಿಗೆ ವಿಶೇಷ ಬಾಂಧವ್ಯವನ್ನ ಬೆಳೆಸ್ಕೊಳ್ತಾರೆ. ಚಂದ್ರನು ಕರ್ಕಾಟಕ ರಾಶಿಯ ಅಧಿಪತಿಯಾಗಿರೋದ್ರಿಂದ ಚಂದ್ರನು ಕರ್ಕಾಟಕ ರಾಶಿಯ ಮೇಲೆ ಹೆಚ್ಚು ಪರಿಣಾಮ ಬೀರ್ತಾನೆ. ಜೀವನದಲ್ಲಿ ಶಾಂತಿಯನ್ನು ಹೊಂದೋದಕ್ಕೆ ಈ ಕರ್ಕಾಟಕ ರಾಶಿಯವರು ಬಿಳಿ ಬಣ್ಣ ಅಥವಾ ಪೀಚ್ ಕಲರ್ ಅಂತ ಹೇಳ್ತೀವಿ, ಅಥವಾ ಕೆನೆ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಇದರ ಜೊತೆಗೆ ರೇಷ್ಮೆ, ಹತ್ತಿಯ ಸರಳ ವಿನ್ಯಾಸದ ಸಿಂಪಲ್ ಡಿಸೈನ್ ಬಟ್ಟೆಗಳನ್ನು ಹಾಕೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ಬಹಳ ಅನುಕೂಲಕರವಾಗಿರುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿ ಅಧಿಪತಿ ಸೂರ್ಯ. ಸೂರ್ಯ ರಾಜ ಸೂರ್ಯ ಏನು ಸಿಂಹರಾಶಿಯವರು ರಾಜರ ಉಡುಪುಗಳು ಮತ್ತು ಕಲಾತ್ಮಕ ವೇಷಭೂಷಣಗಳನ್ನು ಧರಿಸೋದಕ್ಕೆ ಹೆಚ್ಚು ಇಷ್ಟಪಡ್ತಾರೆ.
ಸಿಂಹರಾಶಿಯವರು ಫ್ಯಾಷನ್ ಪ್ರಿಯರು. ಇವರು ಬ್ರ್ಯಾಂಡ್ ಮತ್ತು ಡಿಸೈನರ್ ಬಟ್ಟೆಗಳನ್ನು ಧರಿಸೋದಕ್ಕೆ ಇಷ್ಟಪಡ್ತಾರೆ. ಸಿಂಹರಾಶಿಯವರು ಖ್ಯಾತಿ ಮತ್ತು ಗೌರವವನ್ನು ಪಡೆಯೋದಕ್ಕೆ ಸಿಂಹರಾಶಿಯವರು ನೋಡಿ ಗುಲಾಬಿ ಬಣ್ಣವನ್ನ ನೀವು ಧರಿಸಿದರೆ ಬಹಳ ಒಳ್ಳೆಯದು. ಅದು ನಿಮ್ಮನ್ನು ಸೂರ್ಯನಂತೆ ಪ್ರಕಾಶಮಾನವಾಗಿ ಹೊಳೆಯುವಂತೆ ಮಾಡುತ್ತೆ ಮತ್ತು ಆರ್ಥಿಕ ಲಾಭವನ್ನು ಕೂಡ ಸಿಂಹರಾಶಿಯವರಿಗೆ ಈ ಕಲರ್ ತಂದು ಕೊಡುತ್ತೆ ಗುಲಾಬಿ ಬಣ್ಣ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರು ಫ್ಯಾಷನ್ ಬಗ್ಗೆ ಹೆಚ್ಚಿನ ಗಮನ ಕೊಡ್ತಾರೆ. ಮತ್ತೆ ಈ ಕನ್ಯರಾಶಿಯವರು ಭಾರತೀಯ ಮತ್ತು ಪಾಶ್ಚಿಮಾತ್ಯ ಉಡುಪುಗಳಂತಂದ್ರೆ ಹೊಸ ಹೊಸ ಡಿಸೈನ್ಗಳು, ವೆಸ್ಟರ್ನ್ ಡಿಸೈನ್ ಅಂತ ಹೇಳ್ತೀವಿ, ಅಂತಹ ಉಡುಪುಗಳನ್ನು ವಿಭಿನ್ನ ಸಂಯೋಜನೆಗಳನ್ನು ಧರಿಸೋದಕ್ಕೆ ಇಷ್ಟಪಡ್ತಾರೆ. ಈ ಕನ್ಯರಾಶಿ ಅಧಿಪತಿ ಬುಧ. ಆದ್ದರಿಂದ ಈ ಕನ್ಯರಾಶಿಯ ಜನರ ಬೌದ್ಧಿಕ ಸಾಮರ್ಥ್ಯ ತುಂಬಾ ಉತ್ತಮವಾಗಿರುತ್ತೆ. ಕೆಲಸದಲ್ಲಿ ಯಶಸ್ಸನ್ನ ಸಾಧಿಸೋದಕ್ಕೆ ಕನ್ಯರಾಶಿಯವರು ಕಾಮನ ಬಿಲ್ಲಿನ ಬಣ್ಣ ಇರುವಂತಹ ಎಲ್ಲಾ ಬಟ್ಟೆಗಳನ್ನ ಧರಿಸಬೇಕು. ಅಂದ್ರೆ ಮಿಕ್ಸೆಡ್ ಕಲರ್ ಇರ್ತವೆ, ಏಳು ಕಲರ್ಗಳನ್ನ ಇರುವಂಥವು, ಆ ಥರ ಬಟ್ಟೆಗಳನ್ನು ಧರಿಸಿದ್ರೆ ಬಹಳ ಒಳ್ಳೆಯದು. ಇನ್ನು ತುಲಾರಾಶಿ. ತುಲಾರಾಶಿಯವರು ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಸುಂದರವಾಗಿ ಕಾಣೋದಕ್ಕೆ ಇಷ್ಟಪಡ್ತಾರೆ. ದುಬಾರಿ ಅಂದ್ರೆ ತುಂಬಾ ಕಾಸ್ಟ್ಲಿ ಬಟ್ಟೆ, ವಿನ್ಯಾಸಕ ಮತ್ತೆ ಫಿಟ್ ಆಗಿರೋ ಬಟ್ಟೆಗಳನ್ನ ಇವರು ಧರಿಸ್ತಾರೆ. ತುಲಾರಾಶಿಯವರಿಗೆ ಬಿಳಿ ಮತ್ತು ತಿಳಿ ಬಣ್ಣದ ಬಟ್ಟೆಗಳು ಬಹಳ ಉತ್ತಮ. ಈ ಬಣ್ಣದ ಪ್ರಭಾವದಿಂದ ತುಲಾರಾಶಿಯವರು ಶುಕ್ರನ ಹೊಂದಾಣಿಕೆಯಿಂದ ಐಶ್ವರ್ಯವನ್ನ ಪಡೆಯೋದಕ್ಕೆ ಈಸಿ ಆಗಿದೆ. ಇಲ್ಲಿ ಕಾಂಬಿನೇಷನ್ ಅಂದ್ರೆ ಶುಕ್ರನ ಜೊತೆಗೆ ಬಿಳಿ ಬಣ್ಣನ್ನು ಸೇರ್ಕೊಂಡ್ರೆ ತುಂಬಾ ಒಳ್ಳೆ ಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದು ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಫ್ಯಾಷನ್ಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಹಳೆ ವಸ್ತುಗಳನ್ನು ಅಥವಾ ಬಟ್ಟೆಗಳನ್ನು ಹೊಸ ರೀತಿಯಲ್ಲಿ, ಅಂದ್ರೆ ಓಲ್ಡ್ is gold ಅನ್ನೋ ರೀತಿಯಲ್ಲಿ ಹೊಸ ಹಳೆಯದನ್ನು ಹೊಸದಾಗಿ ಧರಿಸುವಂಥದ್ದು, ಇದನ್ನು ತುಂಬಾ ಇಷ್ಟಪಡುವಂಥದ್ದು ಇವರು ಇವರ ಮುಖ್ಯ ಗುಣ ಆಗಿರುತ್ತೆ. ವೃಶ್ಚಿಕ ರಾಶಿಯವರು ಕೆಂಪು ಮತ್ತು ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಇದರಿಂದ ನಿಮ್ಮ ರಾಶಿಯ ಅಧಿಪತಿ ಮಂಗಳನ ಧನಾತ್ಮಕ ಶಕ್ತಿಯನ್ನು ಪಡೆಯೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಇನ್ನು ಧನುರಾಶಿ. ಧನುರಾಶಿಯ ಅಧಿಪತಿ ಗುರು. ಧನುರಾಶಿಯವರು ಸಮಾಜದಲ್ಲಿ ಅವರ ಚಿತ್ರಣ ಮತ್ತು ಸ್ಥಾನಮಾನಕ್ಕೆ ಅನುಗುಣವಾಗಿ ತಮ್ಮ ಬಟ್ಟೆಗಳನ್ನು ಆರಿಸ್ಕೊಳ್ತಾರೆ. ಅಂದ್ರೆ ತಮ್ಮ ಪ್ರೆಸ್ಟೀಜ್ ಕಾಪಾಡ್ಕೊಳ್ಳೋದಕ್ಕೆ ಆ ಪ್ರೆಸ್ಟೀಜ್ಗೆ ಸಮನಾದಂತಹ ಬಟ್ಟೆಗಳನ್ನು ಆರಿಸ್ಕೊಳ್ತಾರೆ. ಸಿಂಪಲ್ ಆಗಿರುವಂಥ, ಸರಳವಾಗಿರುವಂಥ, ಯೋಗ್ಯವಾದಂತಹ ಬಟ್ಟೆಗಳನ್ನ ಮಾತ್ರ ಈ ಧನುರಾಶಿಯವರು ಇಷ್ಟಪಡ್ತಾರೆ. ಗುರುಗ್ರಹದ ಶುಭ ಫಲವನ್ನು ಪಡೆಯೋದಕ್ಕೆ ಧನುರಾಶಿಯವರು ಹಳದಿ ಹಳದಿಯನ್ನ ಹೊಂದಿರುವಂಥ, ಹಳದಿ ಸೆಳು ಅಂತ ಹೇಳ್ತಾರೆ, ಅಂತಹ ಬಟ್ಟೆಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡೋದು ಬಹಳ ಒಳ್ಳೆಯದು. ಇನ್ನು ಮಕರ ರಾಶಿ. ಮಕರ ರಾಶಿಯವರ ಅಧಿಪತಿ ಶನಿದೇವ. ಈ ಈ ರಾಶಿಯವರು ತಮ್ಮ ಬಟ್ಟೆಗಳಲ್ಲಿ ಹೆಚ್ಚಿನ ವ್ಯತ್ಯಾಸವನ್ನು ಇಷ್ಟಪಡೋದಿಲ್ಲ. ಸಿಂಪಲ್ ಆಗಿದ್ರೆ ಹೆಂಗಿದ್ರು ನಡೆಯುತ್ತೆ ಅನ್ನೋ ರೀತಿ ಇರುತ್ತೆ. ಮಕರ ರಾಶಿಯವರು ಕಪ್ಪು ಮತ್ತು ನೀಲಿ ಬಟ್ಟೆಗಳನ್ನು ಧರಿಸಬೇಕು. ಯಾಕಂದ್ರೆ ಈ ರಾಶಿ ಅಧಿಪತಿ ಶನಿದೇವ ಆಗಿರೋದ್ರಿಂದ ಶನಿಗೆ ನೀಲಿ ಮತ್ತು ಕಪ್ಪು ಬಹಳ ಇಷ್ಟ. ಹಾಗಾಗಿ ಈ ಜೀವನದಲ್ಲಿ ಎದುರಾಗುವ ಅಡೆತಡೆಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ಬಟ್ಟೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕಪ್ಪು ಮತ್ತು ನೀಲಿ ಬಟ್ಟೆ ಕಮ ಮಕರ ರಾಶಿಯವರು ಧರಿಸೋದು ಬಹಳ ಒಳ್ಳೆಯದು. ಇದು ಕುಂಭರಾಶಿ. ಕುಂಭರಾಶಿಯವರು ಆರಾಮದಾಯಕವಾದ, ಅಂದ್ರೆ ಕಂಫರ್ಟ್ ಆಗಿರಬೇಕು ಅಂತಹ ಉಡುಗೆಗಳನ್ನ ಇತ್ತೀಚಿನ ಶೈಲಿಗಳಿಗೆ ಆದ್ಯತೆ ಕೊಡ್ತಾರೆ. ಇಂಥ ಹೊಸ ಸ್ಟೈಲ್ಗಳಿಗೆ ಆದ್ಯತೆ ಹೆಚ್ಚಿನ ಇಂಪಾರ್ಟೆನ್ಸ್ ಕೊಡುವಂಥದ್ದು, ಕಂಫರ್ಟ್ ಆಗಿರ್ಬೇಕು. ಮತ್ತೆ ಕುಂಭರಾಶಿಯ ಶನಿದೇವನ ಒಡೆತನದಲ್ಲಿರುವಂತಹ ರಾಶಿ ಇದು ಕುಂಭರಾಶಿ. ಹಾಗಾಗಿ ಶನಿದೇವನನ್ನು ಮೆಚ್ಚಿಸ್ಕೊಳ್ಳೋದಕ್ಕೆ ನೀವು ಕೂಡ ಕಪ್ಪು ಬಣ್ಣ, ಹಾಗೆ ಕಂದು ಬಣ್ಣ, ಕಡು ಬಣ್ಣ ಅಂದ್ರೆ ಸ್ವಲ್ಪ ಡಾರ್ಕ್ ಕಲರ್ಗಳನ್ನು ಧರಿಸೋದು ಒಳ್ಳೆಯದು. ಕುಂಭರಾಶಿಯವರಿಗೆ ಈ ಬಣ್ಣ ಬಹಳ ಅನುಕೂಲಕರವಾಗಿರುತ್ತೆ. ಇನ್ನು ಮೀನರಾಶಿ, ಪ್ರತಿದಿನ ವಿವಿಧ ಶೈಲಿಗಳು ಮತ್ತು ವಿವಿಧ ರೀತಿಯ ಬಟ್ಟೆಗಳನ್ನು ಧರಿಸೋದಕ್ಕೆ, ಅಂದರೆ ಡಿಫರೆಂಟ್ ಡಿಫರೆಂಟ್ ಆಗಿದ್ದ ಬಟ್ಟೆಗಳನ್ನು ದಿನ ದಿನ ಬೇರೆ ಬೇರೆ ಥರ ಧರಿಸಬೇಕು ಅನ್ನೋದು ಈ ಮೀನರಾಶಿಯವರು ಇಷ್ಟಪಡುವಂಥದ್ದು ಬಟ್ಟೆಗಳಲ್ಲಿ. ಹಾಗಾಗಿ ನೋಡಿ, ಈ ರಾಶಿ ಅಧಿಪತಿ ಗುರು ಆಗಿದ್ದಾನೆ, ಮೀನರಾಶಿ ಅಧಿಪತಿ ಗುರು. ಹಾಗಾಗಿ ಮೀನರಾಶಿಯವರು ಹಳದಿ ಬಣ್ಣ, ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಿದ್ರೆ ಆ ನಿಮಗೆ ಒಳ್ಳೆ ಕೆಲಸಗಳಂದ್ರೆ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಅಂದ್ರೆ ಇಲ್ಲಿ ನಿಮಗೆ ಗುರು ಆಗಿರೋದ್ರಿಂದ ಹಳದಿ ಮತ್ತು ಕೇಸರಿ ಬ ಧರಿಸಿದ್ರೆ ಗುರುವಿನ ಪ್ರಬಲವಾದ ಶಕ್ತಿ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ರಾಶಿ ಮತ್ತು ನಕ್ಷತ್ರ, ರಾಶಿ ಮತ್ತು ಗ್ರಹ ನಕ್ಷತ್ರಗಳ ಪ್ರಕಾರ ಬಟ್ಟೆಗಳ ಆಯ್ಕೆ ಆತ್ಮವಿಶ್ವಾಸದ ಹೆಚ್ಚಳದ ಜೊತೆಗೆ ಸಂಪತ್ತು ಸಮೃದ್ಧಿಯ ಸೂಚಕವೂ ಕೂಡ ಆಗಿದೆ. ಇದನ್ನು ಅನುಸರಿಸಿ ನೋಡಿ, ಎಲ್ರಿಗೂ ಒಳ್ಳೆಯದಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.